ವೀಕ್ಷಕರಿಗೆಲ್ಲ ನಮಸ್ಕಾರ. shukradeshe news ಅಪ್ಡೇಟ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನೆಲ್ನಲ್ಲಿ ಮೂಡಿಬರುವ ಎಲ್ಲಾ ಸುದ್ದಿ ಸಮಾಚಾರಗಳನ್ನು ವೀಕ್ಷಣೆ ಮಾಡಿ. ದೇಸಾಯಿ ಚಲನಚಿತ್ರ ಪ್ರಸ್ತುತ ವಿದ್ಯಮಾನಗಳ ಜನರ ಜೀವನ ಶೈಲಿಯನ್ನ ತಿಳಿಸುವ ಅತ್ಯದ್ಭುತ ಚಿತ್ರವಾಗಿದೆ. ನಿರ್ಮಾಪಕ ಮಹಾಂತೇಶ್ ಚೊಳಚಗುಡ್ಡ ನಿರ್ಮಿಸಿರುವ ದೇಸಾಯಿ ಚಿತ್ರದ ನಾಯಕ ನಟ ಡಾಕ್ಟರ್ ಪ್ರವೀಣ್ ಅವರು, ನಾಯಕಿ ರಾಧ್ಯರವರು ನಟಿಸಿರುವ ಚಿತ್ರ ಯಶಸ್ವಿ ಕಾಣಲಿದೆ ಎಂದು ವೀಕ್ಷಕರು ತಮ್ಮ ಅಭಿಪ್ರಾಯಗಳನ್ನು ತಮ್ಮ ಚಾನೆಲ್ ಮೂಲಕ ಹಂಚಿಕೊಂಡಿದ್ದಾರೆ.
ದೇಸಾಯಿ ಸಿನಿಮಾವನ್ನ ನೋಡಿದ್ವಿ, ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ.
ಕೂಲಿ ಕಾರ್ಮಿಕರು ಎಲ್ಲರನ್ನು ಅಣ್ಣ ತಮ್ಮ ರೀತಿಯಲ್ಲಿ ನೋಡ್ತಕ್ಕಂಥ ಒಂದು ಸಿನಿಮಾ ಆಗಿದೆ.
ಸಿನಿಮಾ ನೋಡಿ ಬಹಳ ಸಂತೋಷದಿಂದ ಕಣ್ಣೆ ಒದ್ದೆ ಆಯ್ತು ನನಗೆ.
ಸಿನಿಮಾ ಅರ್ಥಗರ್ಭಿತವಾಗಿದೆ.
ಒಳ್ಳೆ ಖಡಕ್ ರೊಟ್ಟಿ ಫ್ಯಾಮಿಲಿ ಕುತ್ಕೊಂಡು ನೋಡತಕ್ಕಂಥ ಫಿಲಿಮ್ ಇದೆ ಇದು.
ಒಳ್ಳೆ ಸಿನಿಮಾಟೋಗ್ರಫಿ ಸೂಪರ್ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿದೆ, ಒಳ್ಳೆ ಕಥೆ, ನಿರ್ದೇಶನ, ಒಳ್ಳೆ ನಟರು ಸುದ್ದಿ ಸಮರ್ಥವಾಗಿ ಅಭಿನಯಿಸಿದ್ದಾರೆ.
ಕುಟುಂಬ ಅಂದ್ರೆ ಹೆಂಗಿರಬೇಕು ಅನ್ನೋಂಥದ್ದನ್ನ ತುಂಬಾ ಮನೋಜ್ಞವಾಗಿ ಇದರಲ್ಲಿ ಚಿತ್ರೀಕರಣ ಮಾಡಲಾಗಿದೆ.
ನಡೀತಕ್ಕಂಥ ಒಂದು ರಿಯಲ್ ಘಟನೆಗಳನ್ನ ಅವರು ತೋರಿಸಿದ್ದಾರೆ.
ಜನಸಾಮಾನ್ಯರಿಗೆ ತಿಳುವಳಿಕೆ ಮೂಡಿಸ್ತಕ್ಕಂಥ ಒಂದು ಚಿತ್ರ ಆಗಿದೆ.
ಈ ಬಂದಿರತಕ್ಕಂಥ ಪೀಳಿಗೆಗೆ ಒಂದು ಒಳ್ಳೆ ಮೆಸೇಜ್ ಇದೆ.
ಈ ಚಿತ್ರವನ್ನು ಎಲ್ಲರೂ ನೋಡಬೇಕು, ಥಿಯೇಟ್ರಿಗೆ ಬಂದು ನೋಡಬೇಕು.
ಚಿತ್ರ ಪ್ರತಿಯೊಬ್ಬರು ನೋಡಲೇಬೇಕಂತ ಚಿತ್ರ.
ಎಲ್ಲರೂ ಬಂದು ಸಿನಿಮಾ ಥಿಯೇಟರ್ನಲ್ಲಿ ನೋಡಲಿ.
ನಾವು ನಮ್ಮ ಬಾಗಲಕೋಟೆ, ನಾನು ಬಾಗಲಕೋಟೆ, ನಮ್ಮ ಬಾಗಲಕೋಟೆ ತವ್ರ ಮನೆಗೆ ಹೋದಂಗೆ ಖುಷಿ ಆಯ್ತು. ಆಮೇಲೆ ನಮ್ಮ ತವ್ರ ಮನೆಯಲ್ಲೆಲ್ಲ ಗಾನದ್ದೇ ಇದು ಮಾಡ್ತಾ ಇರೋದು. ತುಂಬ ಖುಷಿ ಆಯಿತು, ಭಾಳ ಖುಷಿ ಆಯಿತು.
ಚೆನ್ನಾಗಿದೆ ಮೂವಿ, ಭಾಳ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಎಂಟರ್ಟೈನ್ಮೆಂಟ್.
ಅಲ್ಲ, ದಯವಿಟ್ಟು ಎಲ್ಲರೂ ಅವ್ರವ್ರ ಮಕ್ಕಳು ನಮ್ಮ ಮೊಮ್ಮಕ್ಕಳು.
ಮಗ ಅಲ್ಲ ಅಂತ.
ಶಂಕರ
ಸ್ಥಿತಿಗತಿಲಿ ಎಲ್ಲರೂ ಒಂದು ಮೋಜು ಮಾಡ್ಕೊಂಡು ಒಂದು ಪ್ರಪಂಚ ಹಿಂದವ್ರನ್ನೆಲ್ಲ ಮರೆತು, ಹಳಬರನ್ನೆಲ್ಲ ಮರೆತು, ಅಜ್ಜ ಅಜ್ಜಿನೆಲ್ಲ ಮರೆತು ಎಲ್ಲರೂ ಸ್ವಾರ್ಥಕ್ಕೆ ನಿಂತ್ಬಿಟ್ಟಿರ್ತಾರೆ. ಆ ಸ್ವಾರ್ಥಕ್ಕೆಲ್ಲ ಬದಲಿ ನಮ್ಮ ವಂಶ ಏನು, ನಾವೇನು, ಅಣ್ಣ ತಮ್ಮ ಏನು, ಮೊಮ್ಮಕ್ಕಳೇನು, ತಾಯಿ ಏನು, ತಂದೆ ಏನು, ಇವನ್ನೆಲ್ಲ ನಾವು ಮರ್ತ್ಕೋಬೇಕಾಗುತ್ತೆ. ಆಮೇಲೆ ಇನ್ನೊಂದೇನು ಅಂದರೆ ಈ ದರ್ಶನ್ದೆಲ್ಲ ತೋರಿಸ್ತಾ ಇದ್ದಾರೆ. ಮತ್ತೊಂದು
ದುಡ್ಡು ಸಂಪಾದನೆ ಮಾಡ್ಯಾನ, ಇದ್ದಿದ್ದೆಲ್ಲ ಕಳೆದು ಈಗ ಅವನ ಆಸ್ತಿನ ಪಾಲ್ ಕೇಳಕ್ ಬಂದಿರಿ. ಮಕ್ಕಳ, ಅವನ್ ಸುದ್ದಿಗ್ ಬಂದ್ರ ಕಡ್ದು ಹೆಡಗಿ ತಿಂತೀನಿ.
ಏಯ್ ನಡಲ್ಲ, ಇನ್ನೊಂದ್ಸಲ ಮನೆ ಕಡೆ ಮಾರಿ ತೋರ್ಸಿದ್ರ ಹೂತಾಕ್ಬಿಡ್ತೀನಿ.
ಏನಾತ್ರಿ?
ಮೊನ್ನೆ ಇವ ಜಮೀನ್ ತಗೊಂಡಲ್ಲ, ಅದಾಗ ನಮಗೂ ಪಾಲ್ ಕೊಡು ಅಂತ ಕೇಳಕ್ ಬಂದಾರ. ಕುಡ್ತಾ ಜೂಜು ಅಂತ ಎಲ್ಲ ಹಾಳು ಮಾಡಿ ಸಾಲ್ದಂತ ಈಗ ಒಂದ್ ನೆಮ್ಮದಿ ಹಾಳು ಮಾಡಕ್ ಬಂದಾರ.
ನಮ್ ಪಾಲಿಗೆ ನೀ ದೇವ್ರ ಬಂದಂಗ್ ಬಂದು ನಮ್ ಹುಡುಗಗೊಂದ್ ದಾರಿ ತೋರಿಸಿದೆ, ನಮ್ ಮಗಳ ಮಾನ ಕಾಪಾಡ್ದೆ. ಈಗ ನೀ ಬಂದು ಕೇಳಿದ್ರ ನಾವ್ ಇಲ್ಲ ಅನ್ನಕ್ಕಾಗ್ತೈತೇನೋ? ಒಂದ್ ಅವಕಾಶ ಕೊಡ್ತೇವೆ, ಬದ್ಲಾಗ್ ಬದುಕಿದ್ರ ಸರಿ. ಇವ ಬದುಕಿ ಯಾರಿಗ್ ಪ್ರಯೋಜನ ಐತಿ? ಹಾ?
ಅಯ್ಯೋ ಹೋದ್ರೆ.
ಸುಳಿದಾಡಿ ಜಾನು ಮೋಡಿಯ ಮಾಡತಿ.
ಹಿಂದಿಂದ ಮುಂದ ಬರಬ್ಯಾಡ, ನಂಗೆ ಹೆಂಗೆಂಗೋ ಆತೈತಿ.